ಬಟ್ ಈಗ ಒಂದು ಪ್ರದೇಶಕ್ಕೆ ಭವಿಷ್ಯವನ್ನ ಕೇಳುವ ಅಥವಾ ಭವಿಷ್ಯ ನೋಡುವ ಪರಿಸ್ಥಿತಿ ಬಂದಿದೆ. ಕಾರಣ ಮಂಗಳೂರಿನಲ್ಲಿ ಆಗ್ತಾ ಇರುವಂತಹ ಅವಘಡಗಳು. ಇದನ್ನೇ ಮುಂದುವರ್ಸ್ಕೊಂಡು ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ. ರಾಮಕೃಷ್ಣ ಗುರುಗಳೇ, ಎಸ್, ಈ ಅವಾಂತರಗಳಿಗೆ ಏನು ಕಾರಣ ಅಂತ ಹೇಳಿದ್ರೆ, ಒಂದು ರಾಜಕಾರಣಿಗಳು ನೆಟ್ಟಗಾಗಬೇಕು ಅಂತ, ಅದಾಗ್ದಲ್ಲೇ ಇರುವಂತಹ ಮಾತು. ಉಳಿದಂತೆ ಏನು ಮಾಡ್ಬೇಕಾಗತ್ತೆ?
ಒಂದು
Mangaluru ತಣ್ಣಗಾಗಕ್ಕೆ ಏನಾಗಬೇಕು?
ಅವ್ರವ್ರ ಕುಟುಂಬ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಿ ಅವ್ರವ್ರ ಕುಟುಂಬದವರು ಮೊದಲು ಎಚ್ಚೆತ್ಕೊಳ್ಬೇಕು. ಇದು ರಾಜಕೀಯ ಪ್ರೇರಣೆ ಆಗಲಿ, ಇಲ್ಲ ಜನಾಂಗದ ವ್ಯವಸ್ಥೆ ಆಗಲಿ.
ಧರ್ಮ ಉಳಿಸ್ಕೋಬೇಕು, ಧರ್ಮ ಉಳಿಸ್ಕೋಬೇಕು ಅಂತ ಮನೆ ಮಕ್ಕಳನ್ನ ಕಳ್ಕೊತಾ ಇದ್ವಿ. ಯಾಕೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇದು?
ಹೌದು ಅಮ್ಮ, ಈಗ ದುಡಿಯೋಕೆ ಹೊರಗಡೆ ಹೋಗ್ತಾರೆ. ನೀವು ಹೇಳ್ತೀರಾ ರಾಶಿ ಆಸಿಗೆ ಅಂದು ಏನೇನೋ ಹೇಳ್ತೀರಾ. ದುಡಿಯೋಕೆ ಹೊರಗಡೆ ಹೋದಾಗ ಹುಡುಗ ಆ ಗುಂಪಿನಲ್ಲಿ ನಾಲ್ಕಾರು ಜನ ಕಲ್ಲು ಹೊಡಿತಾರೆ. ಇವನು ತಲೆಗೆ ಪೆಟ್ಟು ಬೀಳ್ತದೋ ಎಲ್ಲಿ ಪೆಟ್ಟು ಬೀಳ್ತದೋ ಅಲ್ಲಿ ಅವನು ಶವ ಆಗ್ತಾನೆ.
ಹ್ಮ್ ಹ್ಮ್
ಯಾರದಕ್ಕೆ ರಾಶಿ ಬಂತ, ಇನ್ನೊಬ್ಬರು ಬಂದ್ರ, ಮತ್ತೊಬ್ಬರು ಬಂದ್ರ, ಯಾರೂ ಬರಲ್ಲ.
ಹ್ಮ್
ಅಂದರೆ ಅಲ್ಲಲ್ಲ ಕೆಲವು, ಯಾಕಂದರೆ ನಾನು ಏನು ಹೇಳ್ತೀನಿ ಅಂದರೆ, ನಾನು ಟೋಟಲಿಗೆ ಹೇಳ್ತಾ ಇದ್ದೀನಿ, ಇವನೇ ಅವನೇ ಅಂತ ನಾವು ಪರ್ಟಿಕ್ಯುಲರ್ಗಿ ನಾವು ಅದನ್ನು ಇದು ಮಾಡಲಿಕ್ಕೆ ಆಗೋದಿಲ್ಲ.
ಆದರೆ ಎಲ್ರಿಗೂ ಆಗಲ್ವಲ್ಲ, ಕೆಲವ್ರಿಗೆ ಮಾತ್ರ ಆಗೋದು.
ಇದು ರಾಶಿ ಬೇರೆ, ಈ ಜನಾಂಗದ ಸಮಾಜದ ವ್ಯವಸ್ಥೆನೇ ಬೇರೆ.
ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ.
ಎಸ್,
ಅದರ ಅರ್ಥ ಹೇಳಿ ನನಗೆ ಒಂದ್ಸಲ ಕ್ಲಿಯರ್ ಆಗಿ ಯಾರಾದರೂ.
ಹೌದು ಹೌದು ಹೌದು. ಧರ್ಮವನ್ನು ರಕ್ಷಣೆ ಮಾಡಿದಾಗ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ.
ಸೊ ಆ ರಕ್ಷಣೆ ಹೇಗಾಗಬೇಕು ಅಂತ ನೀವುಗಳು ಬಯಸ್ತೀರಿ? ಅಂದರೆ ನನಗೆ ರಾಜಕಾರಣಿಗಳಾಗಿ ನಾನು ಕೇಳ್ತಾ ಇಲ್ಲ, ಇವತ್ತು ನೀವು ಜ್ಯೋತಿಷಿಗಳಾಗಿ ಮಾತಾಡ್ತಾ ಇದ್ದೀರಿ, ಹಾಗಾಗಿ ನಾನು ಕೇಳ್ತಾ ಇದ್ದೀನಿ.
ಹೌದು ಹೌದು.
ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ ಧರ್ಮವನ್ನು ನಾವು ಕಾಪಾಡ್ಕೊಂಡ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ ಅಂತ ಅರ್ಥ. ಬಟ್ ಅದನ್ನು ಕಾಪಾಡೋದಕ್ಕೂ ಒಂದು ಹಂತ ಅಂತ ಇರುತ್ತೆ, ಕಾಪಾಡೋದಕ್ಕೂ ಒಂದು ಸರಿಯಾದ ದಾರಿ ಅಂತ ಇರುತ್ತೆ. ನಾನು ಧರ್ಮಕ್ಕೋಸ್ಕರ ಜೀವ ಕೊಡೋಕ್ಕೂ ರೆಡಿ ಅಂತ ಮಾತುಗಳನ್ನ ಆಡೋರ್ನ ಧರ್ಮ ಕಾಪಾಡುತ್ತಾ?
ಈಗ ಅಮ್ಮ, ಈಗ
100% ಕಾಪಾಡುತ್ತೆ. ಯಾಕೆ ಹೆಂಗೆ ಅಂದರೆ ಅದು ಹೇಳ್ತೀನಿ ನಿಮಗೆ. ಈಗ ನಮ್ಮಲ್ಲಿ ದೇವತೆಗಳಿದ್ದಾರೆ.
ಹ್ಮ್
ಯಾರಿದ್ದಾರೆ? ಎಲ್ಲ ದೇವತೆಗಳ ಕೈಲಿ ಏನಿರುತ್ತೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ಆಯುಧಗಳಿರುತ್ತೆ. ಏನಿರುತ್ತೆ? ಆಯುಧಗಳು ಇಟ್ಟಿರ್ತಾರೆ. ಶಿವನ ಹತ್ರ ತ್ರಿಶೂಲ ಇರುತ್ತೆ, ವಿಷ್ಣು ಹತ್ರ ಸುದರ್ಶನ ಚಕ್ರ ಇರುತ್ತೆ, ಪಾರ್ವತಿ ದೇವಿ ಹತ್ರ ತ್ರಿಶೂಲ ಇರುತ್ತೆ.
ಹ್ಮ್ ಇದು ಕಲಿಯುಗ ಗುರುಗಳೇ ಅಲ್ವಾ?
ಅದು
ಯಾವ ಯುಗ ಆದ್ರೂ ಮೇಡಮ್, ಅಲ್ಲಲ್ಲ ಒಂದು
ಕಲಿಯುಗದಲ್ಲಿ ವೆಪನ್ ಇಟ್ಕೊಂಡು ಓಡಾಡುವಂತ
ಇವೆಲ್ಲ ಅವೆಲ್ಲ ಯಾರು
ನಿಮಿಷ,
ಧರ್ಮ ಹೇಳಿದ್ಯಾ?
ನಂಬೋದಿಲ್ಲ ಈಗ
ಅಲ್ಲಲ್ಲ ಒಂದು ನಿಮಿಷ ಕೇಳಿ. ಅದಕ್ಕೆ ನೀವು ಹೇಳಿದ ಕಲಿಯುಗ ಅಂತ, ಅದೇ ಕಲಿಯುಗದಲ್ಲಿ ಆಗಲಿ, ತ್ರೇತಾಯುಗ ಆಗಲಿ, ದ್ವಾಪರ ಯುಗ ಆಗಲಿ, ಓಕೆನಾ? ಅದೇ ಸೂರ್ಯ ಇರೋದು, ಅದೇ ಚಂದ್ರ ಇರೋದು, ಅದೇ ಪೂರ್ವದಲ್ಲಿ ಹುಟ್ಟೋದು, ಬೇರೆ ಜಾಗದಲ್ಲಿ ಹುಟ್ಟಿಲ್ಲ. ಅರ್ಥ ಆಯ್ತಾ? ನಾವು ನಮ್ಮ ರಕ್ಷಣೆ ನಾವೇ ಮಾಡ್ಕೊಬೇಕು. ಯಾವ ದೇವತೂ ಬರಲ್ಲ, ಯಾರೂ ಬರಲ್ಲ. ಫಾರ್ ಎಕ್ಸಾಂಪಲ್
ಬಟ್ ಆ ರಕ್ಷಣೆ ಹೇಗಾಗಬೇಕು?
ಹೇಳ್ತೀನಿ ನಿಮ್ಗೆ ಹೆಂಗೆ ಅಂತ. ಈಗ ನಮ್ಮ ಒಣಕೆ ಓಬವ್ವ ಗೊತ್ತಲ್ವಾ?
ಅಲ್ಲ, ಅದೆಲ್ಲ ಬೇಡ, ಆ ರಕ್ಷಣೆ ಹೇಗಾಗ್ಬೇಕು ಹೇಳಿ.
ಅಲ್ಲಲ್ಲ ಒಂದು ನಿಮಿಷ. ಅದಕ್ಕೆ ನಾವು ಏನು ಮಾಡಬೇಕು?
ಈಗ ಬಹಳ ಕಡಿಮೆ ನಿಮಿಷ ಇದೆ, ನಾವು
ಅಮ್ಮ. ಈಗ ಒಂದು ನಿಮಿಷ
ಅಲ್ಲಲ್ಲ,
ಮುಗಿಸ್ಬೇಕು.
ನಾನು ನಿಮ್ಮ ಹತ್ರ ಹೇಳ್ತೀನಿ.
ಪ್ಲೀಸ್.
ಈಗ ಸರ್ಕಾರದವರು ಮೊನ್ನೆ ಈ ಸ್ಟೇಷನ್ನಲ್ಲಿ ಮುಸ್ಲಿಮ್ಸ್ ಎಲ್ಲ ಬಂದು ಸ್ಟೇಷನ್ ಸುಟ್ಟಾಕಿದ್ರು ನೋಡಿ.
DJಲ್ಲಿ KGಯಲ್ಲಿ ಬೆಂಗಳೂರಲ್ಲಿ.
ಇರಿ ಇರಿ. ಆ ಸಂದರ್ಭದಲ್ಲಿ ಇವರು ಸರ್ಕಾರ ಆ ದಿನಕ್ಕೆ ಬಂದಿದ್ದ ತಕ್ಷಣ ಕಾಂಗ್ರೆಸ್ಸು ಅವರು ಅಷ್ಟು ಕೇಸ್ಗಳನ್ನು ರಿಟರ್ನ್ ಮಾಡಿಬಿಟ್ರು. ನಮ್ಮ ಹಿಂದೂನಲ್ಲಿ ಯಾರೊಬ್ಬ ಹೋಗಿ PL case ಹಾಕ್ಕೊಂಡು ಹೈಕೋರ್ಟಲ್ಲಿ ಇವಾಗ ಅದನ್ನು ರಿಟರ್ನ್ ವಾಸ್ ಮಾಡಿ ಇವಾಗ ಅವ್ರು ರಿಟರ್ನ್ ಕೇಸನ್ನು ಹ್ಯಾಂಡಲ್ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಅಂದರೆ ಈ ಪಕ್ಷ ಅನ್ನೋದು ತಮ್ಮ ಸ್ವಾರ್ಥ ಹಿತಾಸಕ್ತಿಗಾಗಿ ಒಂದು ಧರ್ಮಕ್ಕೆ ಈಲ್ಡಾದಾಗ ಏನಾಗುತ್ತೆ, ಸೌಹಾರ್ದ ಬರೋಲ್ಲ ಅಲ್ಲಿ, ಶಾಂತಿ ನೆಲೆಸಲ್ಲ ಅಲ್ಲಿ.
ಅರ್ಥವಾಯ್ತಲ್ಲ? ಈಗ ನಡೀತಿರೋದು ರಾಜಕೀಯ ದೊಳ್ಳೂರಿ, ಸಾರ್ವಜನಿಕ ಹಿತಾಸಕ್ತಿ ಯಾರಿಗೂ ಬೇಕಿಲ್ಲ. ಅವರ ಸ್ವಾರ್ಥ ಹಿತಾಸಕ್ತಿ ಮೆರೀತಾ ಐತೆ ಲೋಕದಲ್ಲಿ. ಇದನ್ನು ಗಮನಿಸ್ತಾ ಇಲ್ಲ. ಅವ್ರವ್ರ ಸ್ವಾರ್ಥಕ್ಕಾಗಿ ಇವ್ರು ಮೆರೀತಾ ಇದ್ದಾರೆ ಜಗತ್ತಿನಲ್ಲಿ. ಇದರಿಂದ ಹೊರಬರಬೇಕು ಅಂದರೆ ಜನ ಎಚ್ಚೆತ್ಕೊಳ್ಬೇಕು. ಜನ ಎಚ್ಚೆತ್ಕೊಳ್ಳೋವರೆಗೂ ಇದು ಎಂದೂ ನಿರ್ಮೂಲನೆ ಆಗಲ್ಲ.
ಅದು ಯಾವ ರೀತಿ ಎಚ್ಚರಿಕೆ ತೊಗೊಬೇಕಂತ ಅವ್ರ ಪ್ರಶ್ನೆ.
ಅಂದರೆ ಹಿಂದುತ್ವದಲ್ಲಿ ಪ್ರತಿಯೊಬ್ಬ ಸ್ವಾಮೀಜಿಗಳು ತಮ್ಮ ಸ್ವಾರ್ಥ ಹಿತಾಸಕ್ತಿ ಬಿಟ್ಟು ಸೌಹಾರ್ದತ ಮನೋಭಾವನೆಯಿಂದ ಅಲ್ಲಲ್ಲೇ ಶಾಂತೀಕರಣದಲ್ಲಿ ಬಾವುಟಗಳು ಆರಿಸಿ ಅಲ್ಲಲ್ಲೇ ಕೂಟಿ ಬೋಧನೆ ಮಾಡಿ ಒಂದು ಜನಜೀವನ ನಾಡಿಯಲ್ಲಿ ಬೆರಕೆ ಯಾವ ರೀತಿ ಬೆರೀಬೇಕು, ಜನಗಳನ್ನ ಯಾವ ರೀತಿ ಮಾತಾಡಿಸ್ಬೇಕು, ಯಾವ ರೀತಿ ಮುನ್ನಡಿಬೇಕು, ಮತ್ತು ಅವ್ರ ಕಡೆ ಮೌಲ್ಯಗಳಿದ್ದಾರಲ್ಲ ಅವ್ರನ್ನೆಲ್ಲ ಕರೆಸಿ ಕೂತು ಸೌಹಾರ್ದತೆ ಏನು ಅನ್ನೋದನ್ನು ಪ್ರತಿಪಾದನೆ ಮಾಡಿ ತೋರಿಸಿ ಒಂದು ಸೌಕರ್ಯತೆ ಅನುಕೂಲತೆ ಮಾಡೋದಕ್ಕೊಂದು ದಾರಿ ಸಿಕ್ಕುತ್ತೆ.
ಇದು 100% ನಡೆಯಲ್ಲ.
ಅಲ್ಲ, ನನಗೆ ತಿಳಿದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ನೀವು ನಡಿಬೇಕು ಅಂತ ಹೇಳ್ಬೇಕು, ಇದು ನಡೆಯಲ್ಲ.
ಹೌದು,
ಯಾಕೆ ನಡೆಯಲ್ಲ ಅಂದರೆ ರಾಜಕೀಯರು ಒಂದು, ಆಮೇಲೆ ಇವ್ರಿಗೆ ಬುದ್ಧಿ ಇರಬೇಕಲ್ಲ ಯಾರಿಗೆ, ಅದು ಸ್ವಾಮೀಜಿಗಳೇ ಆಗಲಿ ಅಥವಾ ಇವರು ಅಪೋಸಿಟ್ ಆಗಲಿ, ಮುಸ್ಲಿಮ್ ಆಗಲಿ, ಹಿಂದೂ ಆಗಲಿ, ಅದು ಮುಖ್ಯ ಅಲ್ಲ.
ರಾಜಕೀಯದವ್ರು ಬಿಡಲ್ಲ. ಸ್ವಾಮೀಜಿಗಳ.
ಇವ್ರು ಹೇಳೋರು ಅದ್ರ ತಕ್ಕಂಗೆ ನಡಿಬೇಕು. ಯಾರು ಹೇಳಲ್ಲ, ಯಾರು ನಡೆಯಲ್ಲ. ನಮಗೆ ಬುದ್ಧಿ ಇರಬೇಕು.
ನೋಡಿ.